ನೀವು ಆ ಮ್ಯಾಚ್ ನೋಡುವಾಗ ನೋಡಿರಬಹುದು, ಅವ್ರ ಜೊತೆ ಎಲ್ಲ ತಂದೆ ತಾಯಿ ಇದ್ರು, ನೋಡಿದ್ದೀರಾ? Generally when it is a men's match, ಅವ್ರ ಫ್ಯಾಮಿಲಿ ಇರ್ತಾರೆ ಅವ್ರ ಜೊತೆ, ಅವ್ರ wives and others will be there, ಅವ್ರ ಚಿಲ್ಡ್ರನ್. ಬಟ್ ಹೆಣ್ಮಕ್ಳ ಜೊತೆ ಯಾರಿದ್ರು ಅಲ್ಲಿ? ಎವ್ರಿಬಡೀಸ್ ಪೇರೆಂಟ್ಸ್. ಎಲ್ಲರೂ ಸಿಂಪಲ್ ಫ್ಯಾಮ್ಲಿಯಿಂದ, ರೂರಲ್ ಫ್ಯಾಮ್ಲೀಸಿಂದ, ಭಾಳ ಒಂದು ಕಷ್ಟದ ಸಂಗತಿಯಿಂದ ಗೆ ಅವರು ಬೆಳೆದು ಬಂದಿರೋರು ಇದ್ರು. ಹೌದು ಇಲ್ಲ? ಅದು ನೋಡಿ ಇನ್ಸ್ಪಿರೇಷನ್. ಎಸ್ ನೋ? ಅದೇ ರೀತಿ ಪ್ರತಿಯೊಂದು ಫೀಲ್ಡ್ ನೋಡಿ, ಯಾವ ಫೀಲ್ಡ್ ಹೇಳ್ತೀರಾ? ನಾನು I will be able to pinpoint one woman who has made a difference. Space technology ತಗೊಳ್ಳೋಣ. ಸ್ಪೇಸ್ಗೆ ಹೋಗಿರೋದು ಯಾರು? Indians. Kalpana Chawla is there, yes no? ಈಗ ರೀಸೆಂಟ್ಲಿ ಯಾರು ಹೋದ್ರು? Sunita Williams was there. ಇನ್ನು Shubhanshu Shukla went recently. Indians Indians ಆಗಲಿ ಮಹಿಳೆಯರು ಆಗಲಿ ಅವ್ರದ್ದೇ ಒಂದು ಛಾಪು ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಹೌದು ಇಲ್ಲ? ಯಾವಾಗಲೂ ನಮ್ಮವ್ರಿಗೆ ಹೇಳ್ತಾ ಇರ್ತಾರೆ, ನೀವು ಓದಬೇಕು ಓದಬೇಕು. ಎಸ್, ಓದಬೇಕು. ಎಡ್ಯುಕೇಷನಿಂದ ಬಹಳಷ್ಟು ಬದಲಾವಣೆ ನಮ್ಮ ನಮ್ಮ ಜೀವನದಲ್ಲಿ ನಾವು ತರಬಹುದು. ಯಾವ ರೀತಿ ಗೌರವ ಇದೆ ಎಡ್ಯುಕೇಷನ್, ಶಿಕ್ಷಣದಿಂದ ನಮಗೆ ಬರೋದು, ಯಾವುದು ಬೇರೆ ಇದರಿಂದ ಬರೋದಿಲ್ಲ. ಬಟ್ ನಮ್ಮಲ್ಲಿ ಅದು ಟ್ಯಾಲೆಂಟ್ ಇದೆ ಅಂದರೆ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕು, ಅದನ್ನು ನಾವು ಪ್ರಾಪರಾಗಿ ಹಾರ್ನೆಸ್ ಮಾಡಬೇಕು, ಅದು ನಾವು ಎಕ್ಸ್ಪ್ಲೋರ್ ಮಾಡಿ we should ensure that we become somebody. ಯಾರಾದರೂ ನಮಗೆ ಹೇಳ್ತಾರೆ ನಾವು ಕಡಿಮೆ ಇದ್ದೀನಿ ಅಂದರೆ ನೀವು ಕೇಳಲೇಬಾರ್ದು. In fact we are better, I feel. Yes or no? ಜೋರಾಗಿ ಬರ್ಬೇಕ್ರಿ. ಸಿ, ಮುಂದೆ ಎಲ್ಲ ಏನು ಸೌಂಡೇ ಬರ್ತಾ ಇಲ್ಲ. ಎನಿ ಫೀಲ್ಡ್, ಸಿವಿಲ್ ಸರ್ವಿಸಸ್ ತಗೊಳ್ಳಿ, ಸಾಕಷ್ಟು ಹೆಣ್ಮಕ್ಳಿದ್ದಾರೆ. So many lady I A S officers, so many lady I P S officers. First lady I P S officer ಯಾರಿದ್ರು? ಕಿರಣ್ ಬೇದಿ. ಅವರಿಂದ ಈವರೆಗೆ ನೀವು ನೋಡ್ತಾ ಇದ್ದೀರಾ. ಈಗ ರೀಸೆಂಟಾಗಿ Bindu was here as A S P rural. Lady officers ಎಷ್ಟು ಮಂದಿ? ಈಗ D C P law and order Kanika ಇದ್ದಾರೆ. ಆ ಹೆಣ್ಮಕ್ಳು ಸಾಕಷ್ಟು ಮಂದಿ ಇದ್ದಾರೆ. ಸಿವಿಲ್ ನಮ್ಮ ಟ್ರಾಫಿಕ್ ಒಬ್ಬ ಕಾನ್ಸ್ಟೇಬಲ್ ಇದ್ದಾರೆ. ಆ ಫುಲ್ ಜೋರ್, ಯಾರು ಕಂಟ್ರೋಲ್ ಮಾಡೋದಿಲ್ಲ ಟ್ರಾಫಿಕ್, ಅವರು ಮಾಡ್ತಾರೆ. ಹೌದಿಲ್ರಿ? Why I am giving so many contrasting examples ಅಂದರೆ, ಸ್ಪೋರ್ಟ್ಸೇ ನಾವು ಕಂಟಿನ್ಯೂ ಮಾಡಬೇಕಂದ್ರೆ ಮೇರಿ ಕೋಮ್ ಇದ್ದಾರೆ ಬಾಕ್ಸಿಂಗ್ ಫೀಲ್ಡಲ್ಲಿ, ಹೌದು. ಟೆನ್ನಿಸಲ್ಲಿ ಯಾರಿದ್ದಾರೆ? ಏನು ಜಿ ಕೆ ಕಾಂಪಿಟೇಷನ್ ಆಯಿತು ಇಲ್ಲಿ. ಹಾಂ, Sania Mirza is there. Badminton ಯಾರ್ಯಾರಿದ್ದಾರೆ? ಭಾಳಷ್ಟು ಮಂದಿ ಇದ್ದಾರೆ. Yes or no? In every field they are making us proud. Business field, ಯಾಕೆಂದರೆ ಇಲ್ಲಿ ಆರ್ಟ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ಕಾಮರ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ಸೈನ್ಸ್ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಇರ್ತಾರೆ. ಬಿಸ್ನೆಸ್ ಫೀಲ್ಡಲ್ಲಿ ಫಾಲ್ಗುನಿ ನಾಯರ್ ಬಗ್ಗೆ ಕೇಳಿಸ್ಕೊಂಡಿದ್ದೀರಾ? ಯಾರು ಅವರು ಗೊತ್ತಿದ್ಯಾ?
At the age of forty nine, ಈ ಒಂದು ವೆಬ್ಸೈಟ್ ಎಲ್ಲರಿಗೆ ಗೊತ್ತಿರುತ್ತೆ, ನೈಕಾ ಅಂತ ಗೊತ್ತಿರಬಹುದಲ್ಲ, ಲೇಡಿ ಸೆಟಪ್ ಮಾಡಿರೋದು. She has become a cosmetics major, ಹೌದಲ್ಲ? One of the listed companies in cosmetics ಅಂತ ಆಗಿದ್ದಾರೆ. At the age of forty nine ಅವ್ರು ಸ್ಟಾರ್ಟ್ ಮಾಡಿರೋದು ಸ್ವಂತ ಬಿಸ್ನೆಸ್. ಎಷ್ಟು ಸಕ್ಸಸ್ಫುಲ್ I P ಒಗೆ ಹೋಗ್ತಾ ಇದ್ದಾರೆ, ಹೌದಿಲ್ರಿ? ಪ್ರತಿ ಒಂದು ಕ್ಷೇತ್ರದಲ್ಲಿ ಹೆಣ್ಮಕ್ಳು ಇದ್ದಾರೆ. ನಾವೆಲ್ಲ ಇಲ್ಲಿ ಇದ್ದೀವಿ ಅಂದರೆ ನಮ್ಮ ಹಿಂದೆ ಯಾರು? ನಮ್ಮ ನಮ್ಮ ತಾಯಿ ಅಲ್ವಾ? ಅವ್ರು ಇಲ್ಲ ಅಂದರೆ ಮಾಡೋಕ್ಕೆ ಸಾಧ್ಯನಾ? If our mothers were not there, we would not have been here, ಹೌದಿಲ್ರಿ? So ಯಾರಾದರೂ ಇರಲಿ, ಈವನ್ ಹೌಸ್ ವೈಫ್ಸ್ದು ಒಂದು, in fact it is extremely high service level ಅವ್ರದ್ದು, ಹೌದು ಇಲ್ಲ? ಒಂದು ಮನೆಯಲ್ಲಿ ಒಬ್ಬ ತಾಯಿ ಎಷ್ಟು ಚೆನ್ನಾಗಿ ಮನೆ ನೋಡ್ಕೊಳ್ತಾರೆ, ನಾವು ಯಾರಿಗೆ ಕಂಪೇರ್ ಮಾಡೋಕ್ಕೆ ಆಗೋದಿಲ್ಲ. ಎಷ್ಟು ದುಡ್ಡು ಕೊಟ್ಟರು ಆ ಕೇರ್, ಅದು ಪ್ರೀತಿ, ಆ ಒಂದು ಡೆಡಿಕೇಶನಿಂದ ಯಾರೂ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ಬರೀ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಹೇಳ್ತಾ ಇಲ್ಲ. ಈ ಒಂದು ಕ್ರೌಡಲ್ಲಿ all the teachers are here, lot of staff and faculty are here. Please tell all your students, no girl is lesser than any boy. ನಮ್ಮ ಇವ್ರಿಲ್ಲ ಅಂದರೆ ನಮ್ಮ ಮುಂದಿನ ಪೀಳಿಗೆ ಇಲ್ಲ. Yes or no? ಹಾಂ, so we have to be extremely respectful. We have to help them explore the talent, identify ಮಾಡಬೇಕು. ಬಹಳಷ್ಟು ಮಂದಿಯಲ್ಲಿ ಮನೆಯಲ್ಲಿ ಹೇಳ್ಕೊಡೋರು ಇರೋದಿಲ್ಲ. Yes or no? ಮನೆಯಲ್ಲಿ ಬೇಡ, ಏನಿದೆ, ಮದುವೆ ಆಗಿ ಹೋಗೋದು, ಓದೋದು ಯಾಕೆ, ಈ ರೀತಿ ನಿರಾಕರಣೆ ಮಾಡೋರು ಬಹಳ ಮಂದಿ ಇರ್ತಾರೆ. ಮನೆಯಲ್ಲಿ ಇಲ್ಲ ಅಂದರೆ ಮನೆ ಅಕ್ಕಪಕ್ಕನವ್ರು ಇರ್ತಾರೆ ಈ ರೀತಿ ಹೇಳೋರು. ಸೊ ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ, ಫ್ಯಾಕಲ್ಟಿ, ಸ್ಟಾಫ್, ಫ್ರೆಂಡ್ಸ್, ನೀವು ಹೇಳ್ಕೊಡ್ಬೇಕು ಅವ್ರಿಗೆ, you can become whatever you seek to become. Yes or no? ನೀವು ಏನು ಇಷ್ಟಪಡ್ತೀರಾ, ನೀವು ಏನು ಗುರಿ ಇಟ್ಕೊಳ್ತೀರಾ, ಅದು ಮುಟ್ಟಕ್ಕೆ ಸಾಧ್ಯ ಇದೆ. ಅದಕ್ಕೆ ಸಾಧನೆ ಆಗಿ ನೀವು ಇಷ್ಟು ಮಂದಿ ನನ್ನ ಹೆಸರು ಹೇಳಿದ್ದು, ನಿಮ್ಮ ಮುಂದೆ ನಿಮ್ಮ ಅಕ್ಕನೂ ಇದ್ದಾರೆ, ಹೌದಿಲ್ರಿ? ನನಗೆ ಯಾರಾದರೂ ಹೇಳ್ತಾ ಇದ್ರು ಓದಬೇಡಿ ಅಂದರೆ ನಾನು ಯು ಪಿ ಎಸ್ ಸಿ ಎಕ್ಸಾಮ್ನು ಬರೀತಾ ಇರಲಿಲ್ಲ, ನಾನು ಕ್ಲಿಯರ್ನು ಮಾಡಿಸ್ತಾ ಇಲ್ಲ. ಈ ರೀತಿ ಕಲಬುರಗಿ ರೀತಿ ಜಿಲ್ಲೆಯಲ್ಲಿ ನನಗೆ ಡೆಪ್ಯೂಟಿ ಕಮಿಷನರ್ ಆಗಿ ಕೆಲಸ ಮಾಡೋಕ್ಕೇನು ಅವಕಾಶ ಸಿಗ್ತಾ ಇರಲಿಲ್ಲ, ಹೌದು ಇಲ್ಲ? See, we live in a time ಈಗಲೂ ಫೀಮೇಲ್ ಫಿಟಿಸೈಡ್ ಇದೆ, ಈಗಲೂ ಸೆಲೆಕ್ಟಿವ್ ಸೆಕ್ಸ್ ಡಿಟರ್ಮಿನೇಷನ್ ಸರ್ಜರೀಸ್ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು ಬೇಡ ಅಂತ ಹೀನತೆಯಿಂದ ನೋಡ್ತಾರೆ. ಆ ಕಾಲ ಹೋಯ್ತು. ಈಗ ನಾವು ಹೇಳ್ಕೊಡ್ಬೇಕು, ನಿಮ್ಮ ಅಕ್ಕಪಕ್ಕ ಈ ರೀತಿ ಏನಾದರೂ ಘಟನೆ ನಡೀತಾ ಇದ್ದಾಗ ನೀವು ಎಚ್ಚರಿಕೆಯಿಂದ ಅವ್ರಿಗೆ ಒಂದು ಮಾತು ಹೇಳ್ಕೊಡ್ಬೇಕು, because there is no field in which women are not shining. ಆ ಕಾಲ ಹೋಯ್ತು, ಜೆಂಡರ್ ಡಿಫ್ರೆನ್ಸಿಯೇಷನ್ದು ಕಾಲ ಹೋಯ್ತು. ಈಗ every single individual is capable irrespective of gender. Yes or no? So please internalise this. ನಾನು ಯಾಕೆ ಪದೇ ಪದೇ ಇದು ಮಾತು ಹೇಳ್ತಾ ಇದ್ದೀನಿ, ನೀವು ನಂಬಬೇಕು ಆ ಮಾತು ಫಸ್ಟ್. ನಿಮ್ಮ ಅಕ್ಕಪಕ್ಕನವ್ರಿಗೆ ನೀವು ಹೇಳ್ಕೊಡ್ಬೇಕು, ಅವ್ರಿಗೆ ಪ್ರೋತ್ಸಾಹಿಸಬೇಕು. I am sure if all of us are there adding to the gender workforce, ನಾವು ಆ್ಯಡ್ ಆಗ್ತಾ ಇದ್ದೀವಿ ಅಂದರೆ ಕಲಬುರಗಿ ಜಿಲ್ಲೆದು ಪ್ರಗತಿ ಇಂಟು ಅಂತ ಹೇಳ್ತೀವಿ ಅಲ್ವಾ, ಇಂಟು ಟೆನ್ ಆಗತ್ತೆ. ಎಸ್ ನೋ? ಹತ್ತು ಪಟ್ಟು ವೇಗದಲ್ಲಿ ನಾವು ಪ್ರಗತಿಶೀಲ ಆಗಬಹುದು, ಹತ್ತು ಪಟ್ಟು ಬೇಗ ನಾವು ಅಭಿವೃದ್ಧಿದು ಪಥದಲ್ಲಿ ನಾವು ನಡೆಸ್ಕೋಬಹುದು. I am sure all of all of you will help me in this. Yes or no? ನಿಮ್ಮ ನಿಮ್ಮ ಗುರಿ ಏನಿದೆ ಆತ್ಮವಿಶ್ವಾಸದಿಂದ ನಡೆಸಿ, ಆ ಗುರಿ ತಲುಪೋವರೆಗೆ ಬಿಡಬೇಡಿ. ಯಾರಾದರೂ ಏನೋ ಹೇಳಿ negative, don't let it get to you. You can achieve, you will achieve ಅಂತ ಆ ಒಂದು ಪಾಸಿಟಿವ್ ಭಾವನೆಯಿಂದ ನೀವು ಮುಂದುವರಿಸಲೇಬೇಕು. ಯಾವುದು ಕ್ಷೇತ್ರ ಇರಬಹುದು, ಎಡ್ಯುಕೇಷನಿಂದ ನೀವು ತಲುಪ್ತೀರಾ ಅಂದರೆ ಎಡ್ಯುಕೇಷನಿಂದ ತಲುಪ್ರಿ, ಇಲ್ಲಾಂದರೆ ಬೇರೆ ಬೇರೆ ಫೀಲ್ಡ್ಸ್ ಇವೆ. ಯಾವ ಫೀಲ್ಡ್ ನಮ್ಗೆ ನಿಮಗೆ ಇಷ್ಟ ಇದೆ, ಶ್ರದ್ಧೆಯಿಂದ, ಹಾರ್ಡ್ ವರ್ಕ್ದಿಂದ, ಡೆಡಿಕೇಶನ್ನಿಂದ ನೀವು ಮಾಡ್ತೀರಾ ಅಂದರೆ I am sure the girls of Gulbarga will shine bright and make the future of Gulbarga extremely bright. ಈ ಒಂದು ಕಾರ್ಯಕ್ರಮದಲ್ಲಿ ಕರೆದು ಎರಡು ಮಾತು ಮಾತಾಡೋದಕ್ಕೆ ಎಲ್ಲ ಆಯೋಜಕರಿಗೆ ನಾವು ಧನ್ಯವಾದವನ್ನು ಹೇಳ್ತೀನಿ. ಅದಕ್ಕಿಂತ ಜಾಸ್ತಿ ಈ ಮಕ್ಕಳು ಎಲ್ಲರೂ ಯಾರು ಯಾವುದು ರೀತಿ ಸೌಂಡ್ ಇಲ್ಲದೆ ಬಹಳ ಕಾನ್ಸಂಟ್ರೇಷನ್ ನನ್ನ ಮಾತು ಕೇಳ್ಕೊಂಡಿದ್ದೀರಾ. It is not ಬರೀ ನಾನು ಡೆಪ್ಯೂಟಿ ಕಮಿಷನರ್ ಆಗಿ ನಾನು ಮಾತು ಹೇಳಿರಲಿಲ್ಲ. As a well wisher with a lot of goodwill to every citizen of Kalaburagi ನಾನು ಅದು ಮಾತು ಹೇಳಿರೋದು. I really hope even ಹತ್ತು ಮಂದಿ ಇನ್ಸ್ಪೈರ್ ಆಗಿ ಮುಂದೆ ಹೋಗಿ ನಿಮ್ಗೇನು ಗುರಿ ಇದೆ ಅದು ನೀವು ಮುಟ್ತೀರಾ ಅಂದರೆ ನನಗೆ ನನಗೆ ವೈಯಕ್ತಿಕ ಖುಷಿ ತರ ತಂದಿರೋದು ಅದು ಒಂದು ವಿಷಯ ಆಗುತ್ತೆ. I really wish each and every one of you individually and collectively the very very best, all the very best. ಬರೀ ನಾವು ಹೇಳೋದು ಮಾತು ಬೇಡ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಹೇಳೋದು ಮಾತ್ರ ಅಲ್ಲ, ನಾವು ನಿಜವಾಗ್ಲೂ ಅದು ಒಂದು ಅನುಷ್ಠಾನಕ್ಕೆ ತಂದು ತೋರಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟೊಂದು ಟೈಮ್ ತೆಗೆದು ಬರಂಗಿಲ್ಲ. ಅವ್ರದ್ದು ಒಂದೇ ಕಾನ್ಸೆಪ್ಟ್, ಹೆಣ್ಮಕ್ಳಿಗೆ ಹೆಚ್ಚಿಗೆ ಗೊತ್ತಾಗ್ಬೇಕು, ಹೆಣ್ಮಕ್ಳಿಗೆ ಕಾನೂನುಗಳು ಗೊತ್ತಿರಬೇಕು, ಸೌಲಭ್ಯಗಳು ಗೊತ್ತಿರಬೇಕು, ಅವ್ರು ಎಲ್ಲಿ ಹೋಗ್ಬೇಕಂತ ಅವ್ರಿಗೆ ಗೊತ್ತಿರ್ಬೇಕು ಅನ್ನೋದು ಬಹಳ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮೇಡಮ್ ಯಾವತ್ತೂ ಮೀಟಿಂಗ್ ಮಾಡಿದಾಗ ಫಸ್ಟ್ ಹೇಳೋದಿದೆ, ಅವೇರ್ನೆಸ್ ಕೊಡ್ರಿ, ಹುಡುಗಿಯರಿಗೆ ಅವೇರ್ನೆಸ್ ಆಗ್ಬೇಕು, ನಮ್ಮ ಭವಿಷ್ಯ ಅವರು, ಹೌದಾ? ಸೊ ಇಂಥ ಕಾರ್ಯಕ್ರಮಗಳಿದ್ದಾಗ ದಯಮಾಡಿ ಎಲ್ಲರೂ ಆ, ನಿಜವಾಗ ಹೇಳ್ಬೇಕಂತ thank you first of all ma'am. ನಮ್ಮ ಡಿಗ್ರಿ ಕಾಲೇಜ್ ನಮ್ಮ ಪ್ರಾಂಶುಪಾಲ ಆಗಿರ್ಬೋದು, ನಮ್ಮ ಸ್ಟಾಫ್ ಆಗಿರ್ಬೋದು, ಎಷ್ಟು ಕೋಆಪರೇಟಿವ್ ಇದ್ದಾರ. ಒನ್ ಡೇನಲ್ಲೇ ಬಂದು ಹೇಳಿದ್ರು ಸಹ ನಿಮ್ಗೆಲ್ಲರೂ ಗ್ಯಾದರ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಅವಕಾಶ ಮಾಡಿಕೊಟ್ಟಿದ್ದಾರೆ. So thank you ma'am. First of all ನನ್ನ ಕಡೆಯಿಂದ ವೈಯಕ್ತಿಕವಾಗಿ ನಮ್ಗೆ ಒಂದು ಅವಕಾಶ ಕೊಟ್ಟಿದ್ರಿ. ನಮ್ದು ಸಾಂಗ್ಲಿ ಸರ್ ಅವರಾಗಿರ್ಬೋದು, ಎಲ್ಲರೂ ಸಹ ಆ, ಚೆನ್ನಾಗಿ ಒಂದು ಇವೆಂಟ್ ಆಗಿ ಗ್ಯಾದರ್ ಮಾಡಿಕೊಟ್ಟಿದ್ದಾರೆ. ಸ್ಟೂಡೆಂಟ್ನಲ್ಲಿ ಒಂದೇ ಒಂದು ರಿಕ್ವೆಸ್ಟು, ನಾವು ಈ ಕಾರ್ಯಕ್ರಮ ಮೇನ್ ಮೋಟಿವ್ ಅಂತಂದ್ರೆ ನಿಮಗೆ ಕೆಲವೊಂದು ಸಹಾಯವಾಣಿಗಳು ಗೊತ್ತಿರಬೇಕು ಅಂತ ಹೇಳಿ. ಹಾ, ಯಾವ್ಯಾವ ಸಹಾಯವಾಣಿ ಇದೆ ಹೇಳ್ರಿ. One zero nine eight common ಆಗಿ ನಿಮ್ಗೆ ಸರ್ ಹೇಳಿದ್ರು, ಹೌದಾ? ಒನ್ ಒನ್ ಟೂ ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಎನಿ ಟೈಮ್ ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ರೀಚ್ ಆಗ್ತಾರ. One eight one help line ಹೇಳಿದ್ರ?
One eight one help line ಮಹಿಳೆಯರಿಗಾಗಿರುವಂತದ್ದು ಮಹಿಳಾ ಸಹಾಯವಾಣಿ. ಸೊ ದಯಮಾಡಿ ಎಲ್ಲರೂ one eight one help line ಅನ್ನು ನೋಟ್ ಡೌನ್ ಮಾಡ್ಕೊಳ್ರಿ. ನಿಮಗಷ್ಟೇ ಇಲ್ಲ, ಈ ಕಾರ್ಯಕ್ರಮ ನಿಮ್ಮ ಫ್ರೆಂಡ್ ಸರ್ಕಲ್ಸಿಗೆ ಇದು ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡ್ರಿ. ನಾವು ಬಹುಶಃ ತಾವು ತಳಗ್ ನೋಡಿರ್ಬೋದು, ಒಂದು ವ್ಯಾನ್ ನಿಂತಿದೆ, ಒಂದು ವೆಹಿಕಲ್, ಅಲ್ಲಿ ಎಲ್ಲಾನು ಹೆಲ್ಪ್ ಲೈನ್ ನಂಬರ್ಸ್ಗಳನ್ನು ನಾವು ಡಿಸ್ಪ್ಲೇ ಮಾಡಿದ್ವಿ. ಈ ಪ್ರೋಗ್ರಾಮ್ ಆದ್ಮೇಲೆ ಒಂದ್ಸಲ ಅಲ್ಲಿ ಹೋಗಿ ನೋಡ್ರಿ. ಅಂದ್ರೆ ಅವೇರ್ನೆಸ್ ಪರ್ಪಸ್ ಮಾಡ್ತಾ ಇದೀವಿ. ಮೇನ್ ಆಗಿ ಮಹಿಳೆಯರು ಸಮಸ್ಯೆ ಬಂದಾಗ ಎಲ್ಲಿ ಹೋಗ್ಬೇಕು? ಬಹಳಷ್ಟು ಜನ one one two police department call ಮಾಡ್ಬೇಕಾದ್ರೆ ಹೆದರ್ತಾರ, ಹೌದಾ? ಸೊ ನೀವು ಒನ್ ಏಟ್ ಒನ್ ಹೆಲ್ಪ್ ಲೈನ್ಗೆ, ವುಮನ್ ಹೆಲ್ಪ್ ಲೈನ್ ಇರೋದ್ರಿಂದ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು, ಓಕೆನಾ? ಅದು ಬಿಟ್ಟು ಸಖಿ ಒನ್ ಸ್ಟಾಪ್ ಸೆಂಟರ್ ಅಂತ ಹೇಳಿದೆ. ಸೊ ಇದು ಜಗ ಸರ್ಕಲ್, ನಮ್ಮ ಪ್ರಗತಿ ಕಾಲೋನಿಯಲ್ಲಿ ಇರೋದು. ಯಾರೇ ಮಹಿಳೆಯರಿಗೆ ಏನೇ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿನಲ್ಲಿ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಸಹ ನೀವು ಅಲ್ಲಿ ಬಂದು ಹೇಳ್ಕೊಂಡ್ರೆ ನಿಮ್ಮ ಸಮಸ್ಯೆಗೆ ನಾವೊಂದು ಪರಿಹಾರವನ್ನು ಒದಗಿಸುವಂತ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಮೇಡಮ್, ದಯಮಾಡಿ ಅವಕಾಶ ಮಾಡ್ಕೊಡ್ಬೇಕು ಇನ್ ಫ್ಯೂಚರ್ನಲ್ಲಿ. ಹಾಗೆ.